ಸ್ನೇಹಿತರೆ, ನಾನಿವತ್ತು ನಿಮಗೆ ತುಂಬ ಮುಖ್ಯವಾದ ವಿಚಾರವನ್ನು ಹೇಳಲೊಟ್ಟಿದ್ದೇನೆ. ಜೀವನದಲ್ಲಿ ಸೋಲು ಮತ್ತು ಗೆಲುವು ಎರಡೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಸೋತವನು ಗೆಲ್ಲಲಾರ, ಗೆದ್ದವನು ಸೋಲಲಾರ. ಏಕೆಂದರೆ ಸೋಲೇ ಗೆಲುವಿನ ಮೆಟ್ಟಿಲು. ಸೋತಾಗ ನಮ್ಮ ಗೆಲುವಿನ ಮೆಟ್ಟಿಲು ಪ್ರಾರಂಭವಾಗುತ್ತದೆ. ಹಾಗಾಗಿ ನಾವು ನಾವು ಈ ಜೀವನದ ಪಯಣದಲ್ಲಿ ಎದುರಾಗುವ ಪಾಠಗಳು ಕೆಲವೊಮ್ಮೆ ಸವಾಲುಗಳ ರೂಪದಲ್ಲಿ, ಕೆಲವೊಮ್ಮೆ ಸುಖದ ಕ್ಷಣಗಳಲ್ಲಿ ನಮ್ಮನ್ನು ಬದಲಾಯಿಸುತ್ತವೆ. ಸೋಲು ಮತ್ತು ಗೆಲುವು ಈ ಎರಡು ಮೌಲ್ಯಮಾಪಕಗಳು ನಮ್ಮ ಜೀವನದ ಭಾಗಗಳಾಗಿವೆ. ಆದರೆ ನಾವು ಅವುಗಳನ್ನು ಹೇಗೆ ನಿಭಾಯಿಸುತ್ತೇವೆ ಎಂಬುದರ ಮಹತ್ವವನ್ನು ನೈತಿಕ ಕಥೆಗಳೊಂದಿಗೆ ನಿಮಗೆ ನೀಡುತ್ತಿದ್ದೇನೆ. ಈ ವಿಚಾರಗಳು ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಜೀವನದ ಸೋಲು ಮತ್ತು ಗೆಲುವಿನ ಯಶಸ್ವಿ ಪಥದ ಮೊದಲ ಹೆಜ್ಜೆ. ಸೋಲು ಅಪಮಾನವಲ್ಲ, ಅಧ್ಯಾಯ. ಸೋಲು ಎಂದರೆ ಅಂತ್ಯವಲ್ಲ, ಅದು ಯಶಸ್ಸಿನ ಕಠಿಣ ಮಾರ್ಗದಲ್ಲಿ ಒಂದು ಅಧ್ಯಯನ. ಕೆಲವರು ಸೋತೊಡನೆಯೇ ನಿಲ್ಲುತ್ತಾರೆ, ಆದರೆ ನಿಜವಾದ ಸಾಧಕರು ಸೋಲಿನಿಂದ ಕಲಿಯುತ್ತಾರೆ, ಅವರಿಗದು ಪಾಠವಾಗುತ್ತದೆ. ಈ ವಿಷಯವನ್ನು ವಿವರಿಸಲು ಒಂದು ಕಥೆಯನ್ನು ನಾನು ನಿಮ್ಮ ಮುಂದೆ ತರುತ್ತಿದ್ದೇನೆ. ಬಿದ್ದು ಎದ್ದ ಬದುಕು, ಸೋಲನ್ನು ಗೆದ್ದ ಸಾಹಸಿ. ಒಬ್ಬ ವ್ಯಕ್ತಿ ಪುರಾತನ ಕಾಲದ ರಾಜಕೀಯ ಗಣಿತಗಾರ. ಯಾವಾಗಲೂ ಗಣಿತಶಾಸ್ತ್ರದ ಬಗ್ಗೆ ಪ್ರಯತ್ನಿಸುತ್ತಿದ್ದ. ಜನರಿಂದ ನಿರಾಕರಣೆಯಾದರೂ ಆತನ ನಂಬಿಕೆ ಕಳೆದುಕೊಳ್ಳಲಿಲ್ಲ. ಏಳನೇ ಪ್ರಯತ್ನದಲ್ಲಿ ಆತನು ಅಮೆರಿಕದ ಜನರ ಮನ ಗೆದ್ದನು. ಇವನು ಕಲಿಸಿದ ಪಾಠ: ಧೈರ್ಯ, ಶ್ರಮ ಮತ್ತು ನಂಬಿಕೆ ಇದ್ದರೆ ಸೋಲು ಸಹ ಗೆಲುವಿನ ಸೇತುವೆಯೇ. ಆತನ ಹೆಸರೇ ಅಬ್ರಹಾಂ ಲಿಂಕನ್. ಈ ಕಥೆಯ ಸಾರಾಂಶ: ನೀವು ಎಷ್ಟು ಬಾರಿ ಸೋತಿರುತ್ತೀರೋ ಅದಕ್ಕಿಂತ ಎಷ್ಟು ಬಾರಿ ಎದ್ದು ನಿಲ್ಲುತ್ತೀರಾ ಅದು ಮುಖ್ಯ. ಜೀವನದ ಸೋಲು ಮತ್ತು ಗೆಲುವಿನ ಎರಡನೇ ಹೆಜ್ಜೆ ಪರಿಶ್ರಮ, ಯಶಸ್ಸಿಗೆ ಬಿರುಸಾದ ಸೇತುಬಂಧ. ಯಾರಿಗೂ ಯಶಸ್ಸು ಸುಲಭವಾಗಿ ಸಿಗದು. ಸಾಧನೆಯ ಹಿಂದಿರುವ ಶ್ರಮವನ್ನು ಕಾಣಲು ಕಣ್ಣು ಬೇಕು. ಕೆಲವರು ಯಶಸ್ಸನ್ನು ಬಲು ಸುಲಭವೆಂದು ಭಾವಿಸುತ್ತಾರೆ, ಆದರೆ ಪರಿಶ್ರಮವಿಲ್ಲದೆ ಜಯ ಸಾಧ್ಯವಿಲ್ಲ. ಇದರ ಬಗ್ಗೆ ಒಂದು ಕಥೆಯನ್ನು ಹೇಳುತ್ತೇನೆ. ಕಲಾವಿದನ ಶಿಲ್ಪ. ಒಬ್ಬ ಶಿಲ್ಪ ಕಲಾವಿದ ಪ್ರತಿದಿನ ಕಾಲು ಗಂಟೆಗಳ ಕಾಲ ತನ್ನ ಶಿಲ್ಪವನ್ನು ತಿದ್ದುತ್ತಿದ್ದ. ಜನರು ಕೇಳಿದರು, ನೀವು ಈಗಾಗಲೇ ಅದ್ಭುತ ಶಿಲ್ಪ ಮಾಡಿದ್ದೀರಾ, ಇನ್ನೇಕೆ ತಿದ್ದುತ್ತಿದ್ದೀರಾ? ಅವನು ನುಡಿದು ಹೇಳಿದ, ಯಾರಿಗಾದರೂ ಸಣ್ಣ ಬದಲಾವಣೆ ಕಾಣಿಸದಿದ್ದರೂ ನನಗೆ ಇದು ಪರಿಪೂರ್ಣತೆಯ ಹಾದಿ. ಶ್ರಮವಿಲ್ಲದ ಕಲೆ ಹಾಳು ಕಲೆಯಂತೆ ಎಂದು ಹೇಳಿದ. ಈ ಕಥೆಯ ಸಾರಾಂಶ: ಶ್ರಮವಿಲ್ಲದೆ ಜಯವಿಲ್ಲ. ಸಣ್ಣ ಪ್ರಯತ್ನಗಳೇ ದೊಡ್ಡ ಬದಲಾವಣೆಗಳನ್ನು ತರುತ್ತವೆ. ಜೀವನದ ಸೋಲು ಮತ್ತು ಗೆಲುವಿನ ಮೂರನೇ ಹೆಜ್ಜೆ ಧೈರ್ಯ. ಭಯದ ನಡುಕದಲ್ಲಿ ಬೆಳೆಯುವ ಬಲ. ಜೀವನದಲ್ಲಿ ಗೆಲ್ಲುವುದು ಅಷ್ಟೇ ಮಹತ್ವವಲ್ಲ, ಸೋಲಿನ ಭಯವನ್ನು ಎದುರಿಸುವ ಧೈರ್ಯ ಇರಬೇಕೆಂಬುದು ಮುಖ್ಯ. ಧೈರ್ಯವಿಲ್ಲದ ಮನಸ್ಸು ಸುಲಭವಾಗಿ ಮುರಿದು ಹೋಗುತ್ತದೆ.
ಇದರ ಬಗ್ಗೆ ಒಂದು ಕಥೆಯನ್ನು ಹೇಳುತ್ತೇನೆ. ಮೊಟ್ಟೆಯೊಳಗಿನ ಪಕ್ಷಿ. ಒಂದು ಮೊಟ್ಟೆಯೊಳಗಿನ ಚಿಕ್ಕ ಪಕ್ಷಿ ಹೊರಬರಲು ಪ್ರಯತ್ನಿಸುತ್ತಿತ್ತು. ಹೊರಗಿನವರು ಕಡ್ಡಿಯಿಂದ ಮೊಟ್ಟೆಯನ್ನು ಒಡೆದರು. ಆದರೆ ಆ ಪಕ್ಷಿ ಹೊರಬಂದು ಬದುಕಲಿಲ್ಲ. ಯಾಕೆಂದರೆ ಅದು ಒಳಗಿನಿಂದ ಹೊರಬರುವ ಧೈರ್ಯವನ್ನು ಇನ್ನೂ ಹೊಂದಿರಲಿಲ್ಲ. ಆದ ಕಾರಣ ಅದು ಮೊಟ್ಟೆಯೊಳಗೆಯೇ ಒಡೆದು ಹೋಯಿತು. ಈ ಕಥೆಯಿಂದ ತಿಳಿಯುವ ಪಾಠ: ನಿಮ್ಮ ಜೀವನದಲ್ಲಿ ಸಂಕಷ್ಟಗಳನ್ನು ನೀವೇ ಸ್ವತಃ ಎದುರಿಸಿದಾಗ ಮಾತ್ರ ನೀವು ನಿಜವಾದ ಶಕ್ತಿಯನ್ನು ಹೊಂದುತ್ತೀರಾ.
ಜೀವನದಲ್ಲಿ ಸೋಲು ಮತ್ತು ಗೆಲುವಿನ ನಾಲ್ಕನೇ ಹೆಜ್ಜೆ ನಂಬಿಕೆ. ನಂಬಿಕೆ ಅಂಧಕಾರದಲ್ಲೂ ಬೆಳಕು ಹುಡುಕುವ ದೃಷ್ಟಿ. ನಂಬಿಕೆಯು ನಮ್ಮನ್ನು ಮುನ್ನಡೆಸುವ ಪಥದ ದೀಪ. ನಂಬಿಕೆ ಇಲ್ಲದವರು ಮೊದಲ ಸೋಲಿನಲ್ಲೇ ಬೆದರುತ್ತಾರೆ. ಆದರೆ ನಂಬಿಕೆಯಿಂದ ನಡೆದು ಹೊರಹೊಮ್ಮುವವರು ಯಶಸ್ಸಿನ ಮಾದರಿಯಾಗುತ್ತಾರೆ. ಇದರ ಬಗ್ಗೆ ಒಂದು ಕಥೆಯನ್ನು ಹೇಳುತ್ತೇನೆ. ನಂಬಿಕೆ ಎಂಬ ಪರ್ವತ ಚೀಲ. ಒಬ್ಬ ಹುಡುಗ ಬೆಟ್ಟದ ಮೇಲಿರುವ ದೇವಸ್ಥಾನಕ್ಕೆ ಹೋಗಬೇಕಾಯಿತು. ಮಾರ್ಗ ಕಠಿಣವಿತ್ತು. ಅವನಿಗೆ ಏನು ಬೇಕಾದರೂ ತಾನೇ ಹೊರುತ್ತಿದ್ದ ಚೀಲವಿತ್ತು. ಅದು ನಂಬಿಕೆಯ ಪರ್ವತ ಚೀಲ. ಹತ್ತುವಾಗ ಹಲವಾರು ವಿಘ್ನಗಳು ಬಂದರೂ ಅವನು ಚೀಲವನ್ನು ಬಿಗಿಯಾಗಿ ಹಿಡಿದಿದ್ದ. ಅದು ಅವನಿಗೆ ಶಕ್ತಿಯನ್ನು, ಧೈರ್ಯವನ್ನು ನೀಡಿತು. ಕೊನೆಗೆ ತಾನು ತಲುಪಿದಾಗ ಅವನು ಅರ್ಥ ಮಾಡಿಕೊಂಡನು, ನಂಬಿಕೆಯ ಚೀಲ ಹೊರಗೆ ಇರಲಿಲ್ಲ, ಅದು ಅವನೊಳಗೆಯೇ ಇತ್ತು. ಈ ಕಥೆಯ ಸಾರಾಂಶ: ನಂಬಿಕೆ ಇದ್ದರೆ ಅಸಾಧ್ಯವೂ ಸಾಧ್ಯವಾಗುತ್ತದೆ. ಜೀವನದಲ್ಲಿ ಸೋಲು ಮತ್ತು ಗೆಲುವಿನ ಐದನೇ ಹೆಜ್ಜೆ ನಿಯಮಿತತೆ. ಧಾರೆಯಾಗಿ ಹರಿಯುವ ಸಾಧನೆಯ ನದಿ. ಸಾಧನೆ ಎಂಬುದು ಒಂದು ದಿನದ ಕಾರ್ಯವಲ್ಲ, ಅದು ಪ್ರತಿದಿನದ ಸಾಧನೆಯೊಂದು. ದಿನನಿತ್ಯದ ಶಿಸ್ತಿನಿಂದ ಮಾತ್ರ ದೀರ್ಘಕಾಲದ ಯಶಸ್ಸು ಸಾಧ್ಯ. ನಿಯಮಿತತೆ. ಇದರ ಬಗ್ಗೆ ಒಂದು ಕಥೆಯನ್ನು ಹೇಳುತ್ತೇನೆ. ಬಂಡೆಗೆ ಹಾಸಿದ ಜಾಲದ ಬಿಂದು.
ಒಂದು ಜಲದ ಬಿಂದು ಪ್ರತಿದಿನ ಬಂಡೆಯ ಮೇಲೆ ಬಿದ್ದು ಹೋಗುತ್ತಿತ್ತು. ಪ್ರಾರಂಭದಲ್ಲಿ ಬಂಡೆ ನಿರ್ಲಕ್ಷ್ಯವನ್ನೇ ತೋರಿಸಿತು. ಆದರೆ ವರ್ಷಗಳು ಕಳೆದಾಗ ಜಲದ ಬಿಂದುವಿನ ಸ್ಥಿರತೆಯು ಬಂಡೆಯಲ್ಲಿ ಆಳವಾದ ಅದರನ್ನೊಮ್ಮೆ ಬಿಟ್ಟಿತು. ಆಗ ಬಂಡೆ ಆಶ್ಚರ್ಯದಿಂದ ಕೇಳಿತು, ನಿನ್ನಲ್ಲಿ ಶಕ್ತಿ ಎಲ್ಲಿಂದ ಬಂತು? ಜಲದ ಬಿಂದು ನಗುತ್ತಲೇ ಉತ್ತರಿಸಿತು, ನಾನು ಬಲಶಾಲಿ ಅಲ್ಲ, ಆದರೆ ನಿಲ್ಲದ ಪ್ರಯತ್ನಿಸಿದವಳಲ್ಲ. ಈ ಕಥೆಯ ಸಾರಾಂಶ: ಸತತ ಪ್ರಯತ್ನದ ಮುಂದೆ ಬಂಡೆಯಂತಹ ಬೃಹತ್ ಕಲ್ಲೇ ಮಣಿಯಬಹುದು. ಸ್ಥಿರತೆಯೇ ಯಶಸ್ಸಿನ ಗುಟ್ಟು. ಜೀವನದ ಸೋಲು ಮತ್ತು ಗೆಲುವಿನ ಆರನೇ ಹೆಜ್ಜೆ ಪ್ರಾಮಾಣಿಕತೆ. ಪ್ರಾಮಾಣಿಕತೆ ಶುದ್ಧ ಹೃದಯದ ಬಲ ಇದ್ದಂತೆ. ಅನೇಕ ಬಾರಿ ಯಶಸ್ಸಿಗೆ ಹೋಗುವ ದಾರಿ ತುಸು ತಿರುವುಗಳಿರುತ್ತವೆ. ಕೆಲವರು ಸುಲಭವಾದ ದಾರಿ ಹುಡುಕುತ್ತಾರೆ. ಆದರೆ ನೈತಿಕತೆಯುಳ್ಳ ವ್ಯಕ್ತಿಯ ಜಯ ಶ್ರೇಷ್ಠವಾದುದು. ಇದನ್ನು ಕುರಿತು ಒಂದು ಕಥೆಯನ್ನು ಹೇಳುತ್ತೇನೆ. ಸತ್ಯವಂತ ರೈತನ ಸಫಲತೆ. ಶ್ರೀನಿವಾಸ ಎಂಬ ರೈತ ಸದಾ ಸತ್ಯವಂತ, ನ್ಯಾಯಪ್ರಿಯನಾಗಿದ್ದ. ಇತರರು ರಾಸಾಯನಿಕ ಬಳಸಿ ಬೆಳೆ ಬೆಳೆಯುತ್ತಿದ್ದಾಗ ಅವನು ನೈಸರ್ಗಿಕ ವಿಧಾನವೇ ಹೆಚ್ಚು ಎಂದು ನಂಬಿ ಕೃಷಿ ಮಾಡುತ್ತಿದ್ದ. ಹಲವರು ಅವನನ್ನು ಮೂರ್ಖನೆಂದರು. ಆದರೆ ವರ್ಷ ವರ್ಷಾಂತ್ಯಕ್ಕೆ ಅವನ ಭೂಮಿಯಲ್ಲಿ ಉತ್ತಮ ಬೆಳೆ ಬಂದು ಶುದ್ಧ ಆಹಾರಕ್ಕೆ ಮಾರುಕಟ್ಟೆಯಲ್ಲಿ ಬೇಡಿಕೆ ಹೆಚ್ಚಾಯಿತು. ಅವನಿಗೆ ಸರ್ಕಾರದಿಂದ ಪ್ರಶಸ್ತಿ ಕೂಡ ಬಂದಿತು. ಇದರಿಂದ ನಮಗೆ ತಿಳಿಯುವುದೇನೆಂದರೆ, ಸತ್ಯದ ಮಾರ್ಗದಲ್ಲಿರುವ ಶ್ರಮ ಯಾವಾಗಲೂ ಫಲ ಕೊಡುತ್ತದೆ. ನಂಬಿಕೆ, ನೀತಿ ಹಾಗೂ ಶುದ್ಧ ಮನಸ್ಸು ಯಶಸ್ಸಿಗೆ ದಾರಿ ಮಾಡುತ್ತದೆ. ಜೀವನದಲ್ಲಿ ಸೋಲು ಮತ್ತು ಗೆಲುವಿನ ಏಳನೇ ಹೆಜ್ಜೆ ಸೋಲಿನಲ್ಲಿರುವ ಗುರಿಯ ಬೆಳಕು. ಸೋಲಿನಲ್ಲಿ ಕುಗ್ಗದೆ ಗುರಿಯೆಡೆಗೆ ದೃಢ ಮನಸ್ಸು ಇರಬೇಕೆಂದು ಒಂದು ಪ್ರೇರಣಾದಾಯಕ ಕಥೆಯನ್ನು ಹೇಳುತ್ತೇನೆ. ದೃಢ ವಿಚಾರದ ಬಾಲಕ. ಅರ್ಜುನ ಎಂಬ ಬಾಲಕನಿಗೆ ವಿಜ್ಞಾನಿಗಳಾಗಬೇಕು ಎಂಬ ಗಟ್ಟಿತನದ ಆಸೆ ಇತ್ತು. ಊರಿನಲ್ಲಿ ಸೌಲಭ್ಯಗಳು ಕಡಿಮೆ, ಹಣದ ಅಸ್ಪಷ್ಟತೆ ಇದ್ದರೂ ಅವನು ದಿನವೂ ಪಠ್ಯ ಪುಸ್ತಕ, ಹಳೆಯ ಲ್ಯಾಪ್ಟಾಪ್ ಬಳಸಿ ಅಧ್ಯಯನ ಮುಂದುವರಿಸಿದ. ಸ್ನೇಹಿತರು ಆಟವಾಡಿದಾಗ ಸಹ ಅವನು ಗುರಿ ಮರೆಯಲಿಲ್ಲ. ವರ್ಷಗಳ ಶ್ರಮದ ನಂತರ ಅವನು ವಿಜ್ಞಾನಿಯಾಗಿ ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಿದ. ಇದರಿಂದ ನಮಗೆ ತಿಳಿಯುವುದೇನೆಂದರೆ, ದೃಢ ನಿಲುವು, ಶ್ರಮ ಮತ್ತು ದೃಢ ವಿಚಾರ ಇರುವವರೆಗೂ ಯಾವ ಕನಸುಗಳಿಗೂ ಮಿತಿ ಇರುವುದಿಲ್ಲ. ಹಂಬಲದ ಹಾದಿಯಲ್ಲಿ ಇಚ್ಛಾಶಕ್ತಿ ಸಾಕು. ಹೀಗೆ ಜೀವನದ ಸೋಲು ಮತ್ತು ಗೆಲುವಿನ ಏಳು ಹೆಜ್ಜೆಗಳನ್ನು ತಿಳಿದುಕೊಂಡು ಯಶಸ್ಸು ಎಂದರೆ ಸಫಲತೆ ಮಾತ್ರವಲ್ಲ, ಅದು ಒಂದು ಬದುಕಿನ ಪಾಠ. ಜೀವನದಲ್ಲಿ ಯಶಸ್ಸು ಪಡೆಯುವುದು ಒಂದು ಗುರಿ ಮಾತ್ರವಲ್ಲ, ಅದು ಒಂದು ಹಾದಿ. ಈ ಹಾದಿಯಲ್ಲಿ ಸೋಲು, ಪರಿಶ್ರಮ, ಧೈರ್ಯ, ನಂಬಿಕೆ, ಶಿಸ್ತಿನಂತಹ ಹೆಜ್ಜೆಗಳು ಅವಶ್ಯಕ. ಈ ಹೆಜ್ಜೆಗಳನ್ನು ನಾವು ಗುರುತಿಸಿ ಧೈರ್ಯದಿಂದ ನಡೆಯುವವರೆಗೂ ಯಶಸ್ಸು ನಮ್ಮನ್ನೇ ಅನುಸರಿಸುತ್ತದೆ. ಯಾವಾಗಲೂ ನೆನಪಿಟ್ಟುಕೊಳ್ಳಿ, ಸೋಲು ತಾತ್ಕಾಲಿಕ, ಧೈರ್ಯ ಶಾಶ್ವತ. ನಂಬಿಕೆ ನಿಮ್ಮ ದಾರಿ ತೋರಿಸಬಲ್ಲದು, ಶ್ರಮವೇ ನಿಮಗೆ ಬಲ, ಪ್ರಾಮಾಣಿಕತೆ ನಿಮ್ಮ ಖ್ಯಾತಿಯ ಮೂಲ. ಯಶಸ್ಸು ಎಂದರೆ ತಲುಪಿದ ಶಿಖರವಲ್ಲ, ಅದು ನಾವು ಹತ್ತಿದ ಹಾದಿಯ ಪ್ರಾಮಾಣಿಕತೆ. ಹೀಗೆ ಸೋಲು ಮತ್ತು ಗೆಲುವನ್ನು ಒಂದೇ ರೀತಿಯಲ್ಲಿ ನೋಡಬೇಕು ಎಂಬುದು ಈ ಕಥೆಯ ಸಾರಾಂಶ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.